ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಈಗ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ.
ಯಾವ
ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎಲ್ಲರೂ ಈಗ ಎದ್ದೇವಿ. ಎದ್ದು ಈಗ ನೋಡ್ರಿ, ಇಲ್ಲಿ ಚಾ ಕುದಿಯಾಕಂತೈತಿ. ಅದಕ್ಕೆ ಹಾಲು ಬಂದವನಿಲ್ವ ಇನ್ನ?
ಹಾಲು ಒಂಬತ್ತಕ್ಕ.
ಇವತ್ತು ಕರೀ ಚೆನ್ನಾಗಿ ಕುಡಿದ ನಂಗಾದ್ರೆ.
ಛೇ ಛೇ ಛೇ
ಚಾ ಕುಡಿದು.
ನೋಡ್ರಿ, ನಮ್ಮ ಚಿನ್ನಿ ಇಟ್ಟೋತನ ಎದ್ದ ಆಡಿ ಈಗ ಅಳಕತ್ತಾಳ.
ಚುಗುಬಿ ಚುಗುಬಿ
ನಮ್ಮ ತಂಗಿ ಜೋಳಿಗೆ ಹೆಂಗೆ ತುಗಾಕತ್ತಾಳ. ಈಕಿ ಇಲ್ಲಿ ಉಸುರು ತಿನ್ಕೊಂತ ಕುಂತಾಳ ಎಲ್ಲಾರ್ಕಿ ಮೊದಲ. ಏನ್ ಮಾಡ ಮಾಡ ಏನ್ ತಿನ್ನಕತ್ತೀರಿ ನಮ್ಮನ್ ಬಿಟ್ಟು?
ಹೊಲಂತಕಿ ಕುತ್ಕೊಬಾರ ಇಲ್ಲ ನೋಡಕತ್ತಾಳ ಒಳ್ಳೆ ಬಿಡೆ.
ಆ
ವಾಕ ವಾಕ.
ರಾಗ ಹಾಡ ಆಡಕತ್ತಾಳ ಹಕ್ಕಿ, ಹಾಡ ಹಾಡ ಹೊಲ್ ಚಿನ್ನಿ. ಮುಂಜಾನೆ ಎದ್ದು ಹಾಡಾಡಿ ಎಲ್ಲರನ್ನೂ ಎಬ್ಸಾಕತ್ತಾಳ.
ಬಾ. ಹ್ಞೂ, ಹಾಕು.
ನಮ್ ಚಿನ್ನಿ ಮಕ್ಕತೈತಿ ಯಾವಾಗ ರೀ? ಹ್ಞೂನವ. ಹ್ಞೂ. ಇಲ್ಲ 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 ಇಲ್ಲವ. ಕೊರೆ ಕೊರೆ ಕೊರೆ.
ಆಡಸು ಮಗಳನ್ನ ಆಡ್ಸು. ಇನ್ನೂ ನೆನೆ ಬೇಕಿತ್ತು.
ನೋಡಲ್ಲ ಒಯ್, ಇನ್ನೂ ನೆನಿಬೇಕಿತ್ತ. ನೆನದಾವ ಅವು.
ಏನಾಗತ್ತಿದ?
ಹಾಂ, ಈಗ ಈಗ ಹ್ಯಾಂಗೆ ಮಾಡ್ತಿ ಮಾಡಿ ಇಷ್ಟು ಇನ್ನೇ ನೆನಿಟ್ಟತಿ, ಇನ್ನೂ ನೆನಿಬೇಕು.
ಒಲ್ಲೆ ನೀವು ಚಲೋ ಆಗ್ಯಾವ ಬಿಡ ನೀವು.
ಆಕಿ ಚಲೋ ಆಗಿಲ್ಲ ಅವು.
ನಾ ಖಾಲಿ ಮಾಡಿದೆ ಮತ್ತೊಂದು ಪ್ಲೇಟ್ ಹಾಕೊಂಡು.
ನೀವು ತಿನ್ನಾಕೊಂದು ಅಂಜಿಕೆ ನಾವ ಇವ.
ಯಾಕ?
ಮತ್ತೆ ಅಲ್ಲಿ ಹೊಟ್ಟೆ ಜಾಡಿಸ್ತೈತಿ
ಹ್ಮ್.
ಖರೇನಾ. ನಾಳೆ ಮತ್ತೆ ಊರಿಗೆ ಹೋಗೋದೈತಿ ಬಸ್ನ್ಯಾಗ.
ತರಬರಿ ಬಸ್ ತರಬರಿ ಬಸ್.
ಕುಡ ಅನಿತಾರನ್ನು ಕೊಡಬೇಡ.
ಹಂಗೇನ.
ಮತ್ತರ.
ಕಲ್ಲು ಬೆಳೆ ತಿಂದ್ರ ಆಕೈತಿಲ್ ಒಬ್ಬರಿಗೆ, ಭಾಳ ತಡೆಯಂಗಿಲ್ಲ. ಹ್ಮ್
ಕೊರೆ ಕೊರೆ ಛೋ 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 ಛೋ.
ಮಕ್ಳು
ಚಾ ಕುದೀತು.
ಜಾಕ ಮಾಡಿಬಿಡ್ತೀನಿ ಒಂದು ಒಂದು ರೇಟ್.
ಹಾಲು ಹಾಲು ಬರಲ್ಲ ತಡ್ರಿ.
ಸರಿ, ಒಂಬತ್ತಕ್ಕೆ ಬರ್ತಾವ.
ಹಾಲಿನ ಚಾ ಕುಡಿಬಾರ್ದು, ಸರಿ.
ಹಾಲಿನ ಚಾ ಕುಡಿಬಾರ್ದು, ಕರೆ ಚಾ ಕುಡಿಬೇಕು.
ಏನ?
ನಾವ್ ಎಂದ್ರ ಒಮ್ಮೆ ಕುಡಿತೀವಿಲ್ಲ, ದಿನ ಚಾ ಕುಡಿಯಲ್ಲ.
ನಿಂದು ಬರೀ ಅದ ನಿಂದು ಸುದ್ದಿ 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 ಸುರವ.
ಅಲ್ಲ, ಈ ಸುಸ್ಳಿ ಮಾಡ್ರ ನಮ್ಮ ಶಾಂತ ಒಬ್ಬಕ್ಕೆ ತಿಂದಾಳ, ಇನ್ನು ಯಾರು ತಿಂದ ನೋಡ್ರಿ. ಉಸುಳಿ ಮಾಡ್ರ.
ಓ.
ಓ ನಿದ್ದೆ ಆತನ? ಹಾ ಚಿನ್ನೆ.
ನಿದ್ದೆ ಮಾಡಿಲ್ಲಕ್ಕೆ.
ಸೊ ಊರಾಗ ಜಾತ್ರೆ ಇರೋದ್ರಿಂದ ಹೂವಂತೂ ಬೇಕೇ ಬೇಕಾಗ್ತೈತಿ ಹೆಣ್ಮಕ್ಳಿಗಂತೂ. ಹೂವು ಇಲ್ಲ ಅಂತಂದ್ರೆ ಯಾವ ಹಬ್ಬನೂ ನಡೆಯಂಗಿಲ್ಲ ಅಂತಾನೆ ಹೇಳ್ಬೋದು. ಅದ್ರಾಗ ಬೇರೆ ಹೆಣ್ಮಕ್ಳು ಭಾಳ ಮಂದಿ ಇದ್ದ ಮನೆಯೊಳಗಂಕಲ್ ಹೂವಂತೂ ಇನ್ನೂ ಜಾಸ್ತಿ ಬೇಕಾಗ್ತವು. ಸೊ ಇಂಥ ಜಾತ್ರೆ ಒಳಗೆ ಮತ್ತಿಟ ಹೂವಿನ ರೇಟು ಹಂಗೆ ಜಾಸ್ತಿ ಆಗಿರ್ತೈತಿ. ನಾವು ಇದ ಟೈಮ್ನಾಗನ ಹೂವು ಇಟ್ಕೊಂಡಂತ ಹೆಚ್ಚು ಹೆಣ್ಮಕ್ಳು. ಸೊ ಏನು ಮಾಡೋದು, ಇವತ್ತು ಒಂದಿನ ಇಟ್ಕೊಳ್ಳಬೇಕಂತೇಳಿ ತೊಗೋಬೇಕಾಗ್ತೈತಿ. ಇಪ್ಪತ್ತು ರೂಪಾಯಿಗೆ ಮೊಳ ಅಂತ ನೋಡ್ರಿ, ಎಂಬತ್ತು ರೂಪಾಯಿಗೆ ಮಾರನ ಬಗೆಹರಿಸಿದ್ವಿ
ಅರ್ವಿನರಿಗೆ.
ನೋಡ್ರಿ. ನಿನ್ನಿದು ನಿನ್ನ ನಿನ್ನಿದು ವಸೂಲಿ ಮಾಡಕತ್ತ.
ಹೌದು.
ಹೌದ್ ಮತ್ತೆ.
ನಿನ್ನಿಕ್ಕಿಗೇನೋ ಸಿಕ್ಕಿಲ್ಲ ಅಂತ ಒಂದ ಬ್ರೆಡ್ ಸಿಕ್ಕತ್ತಂತ ನಿನ್ನಿದು ಇವತ್ತು ವಸೂಲಿ ಮಾಡಕತ್ತ.
ಅದೇ.
ಖರೆ ಚೆನ್ನಾಗಿ ಕುಡಿಬೇಕು, ಅದು ದಿನ ಕುಡಿಯೋರಿಗೆ. ನಾವು ಇವಾಗ ಕುಡಿತೀವಿ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಎಲ್ಲರೂ ಈಗ ಚಹಾ ಬ್ರೆಡ್ ತಿನ್ನುವಂಥ ಟೈಮು. ಸೊ ನೋಡ್ತಾ ಇರ್ಬೋದು, ಹಾಲಿನ್ನೂ ಬಂದಿಲ್ಲ, ಒಂಬತ್ತು ಗಂಟೆ ಮ್ಯಾಗ ಬರ್ತಾವಂತ. ಹಾಗಾಗಿ ಕರೆ ಚಾನ ಆದಾಗನ ಈಗ ಬ್ರೆಡ್ ತಿನ್ನಕ್ಕಂತೀವಿ ನೋಡ್ರಿ. ಬ್ರೆಡ್ ಹಿಂಗೆ ಬಿಸ್ಕಿಟ್ ಇದ್ರಷ್ಟೇ ನಾವು ಚಹಾ ಅದು ಮಾಡ್ಕೊಳೋದು ಅಂತಂದ್ರೆ. ಅದ್ರಾಗ ಬೇರೆ ಈಗ ನಾವೆಲ್ಲ ಬಂದಿರ್ತೀವಲ್ಲ ಮೊಮ್ಮಕ್ಕಳವರು, ಸೊ ಹಾಗಾಗಿ ಅವನು ಬ್ರೆಡ್ ತೊಗೊಂಡು ಇಟ್ಕೊಂಡಿದ್ಲು ನಿನ್ನೆನ, ಮುಂಜಾನೆ ಚಾದಾಗ ಬೇಕಾಗ್ತೈತಿ ಅಂತೇಳಿ. ಇನ್ನೂ ಜಾಸ್ತಿ ಮೊಮ್ಮಕ್ಳಿದ್ ಮನೆಯೊಳಗಂತೂ ಮುಗ್ದ ಹೊತ್ತು ಚಹಾ ಬ್ರೆಡ್ಡಿಗಂತೂ ಜಗಳ ಮಾಡ್ತಿರ್ತಾರೆ ಮುಂಜಾನೆ ಎದ್ದುಗಟೆನ. ಅಜ್ಜ ಅಜ್ಜಿಗಂತೂ ತಲೆನೋವು ಬಂದು ಹೋಗಿರ್ತೈತಿ, ಅದ ದೊಡ್ಡ ತಲೆಬೇನೆ ಆಗಿರ್ತೈತಿ. ಅದ ಇಲ್ಲಿ ಆಗಾಕತೈತಿ ಈಗ ನಮ್ಮ ಮನೆಯೊಳಗುನು. ಅದ ಈಗ ಜಗಳ ಮಾಡಾಕಂತಾರ ಅನ್ವಿತ್ ಅರ್ವಿನ್. ಸೊ ಅವ್ರನ್ನ ಸಂಭಾಳ್ಸೋರಾಗ ಸಾಕು ಸಾಕಾಗಿ ಹೋಗುತ್ತೆ ನೋಡ್ರಿ. ನೋಡ್ರಿ ಈಗ ನಾಷ್ಟ ಉಪ್ಪಿಟ್ಟು ರೆಡಿ ಹಾಕನೈತಿ.
ಮುಚ್ಚಾಕ.
ಮುಚ್ಚಕ್ ಪ್ಲೇಟ್ ಮುಚ್ಚ. ಇದೇನು ಬ್ಯಾ ಏನ ಬೇ?
ಹ್ಞೂ.
ಅಷ್ಟು ರಾಡಾಗೈತಿಲ್ಲ ಬೇ. ಹಾಂ, ಕಡ್ಲಿಬೇಳೆ ಪಾಯಸ ಥರ ಆಗತ್ತ ಆಗೋ ಥರ ಐತದ ನೋಡ್ರಿ.
ಇದನ್ನ
ಸಣ್ಣ ಅಂದ್ರೆ ಅದು ಉಪ್ಪಿಟ್ಟು ರೆಡಿ ಐತಿ ಈಗ. ಒಂದು ಹತ್ತು ನಿಮಿಷ ಅಳ್ಕೊಲಿ. ಈ ಮೇಡಮ್ ಅವ್ರು ನೋಡ್ರಿ ಏನು ಮಾಡಕತ್ತಾರ. ಏನು ಮಾಡಕತ್ತೀರಿ ಮೇಡಮರ?
ನನ್ ಕೆಲಸ ಆತು.
ಪಲ್ಯಕ ನಮ್ಮ ಅನ್ವಿತಾ ಬಂಡೆ ತಿಕ್ಕೊಂಬಂದ್ಲು.
ಹ್ಮ್, ಇಲ್ಲಿಡು.
ಸ್ವಲ್ಪ ಸಾಕು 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 ಸಾಕು.
ಆ ಟೇಬಲ್ ಒಳಗಿಟ್ಟು ಪೂಜೆ ಮಾಡ್ರಿ ಅದನ್ನ.
ಚಿನ್ನಿಗೆ ಹಾಕಿ ಅಲ್ಲಿಟ್ರು ನೋಡು.
ಏ ಬ್ಯಾಡ.
ಅಲ್ಲೇ ಮಾಡ್ದಾಗಿರ್ಬೇಕು.
ಚಿನ್ನ.
ಮಕ್ಕೊಂಡು ನಿದ್ದೆ ಮಾಡ್ಯದ ತಗೊಂಡವ.
ಒಮ್ಮೊಮ್ಮೆ ಅಳತಾಳ, ಭಾಳ ಅಳತಾಳ, ಕಿರಿಕಿರಿ ಮಾಡ್ತಾಳ.
ಹ್ಞೂ, ತಗೊಡ್ತಾರೆ.
ಹಂಗಾಕಿ ನಿದ್ದೆ ಬಂತಂದ್ರ ಹಂಗೆ ಮಾಡ್ತಾಳಾಕಿ. ನಿದ್ದೆ ನಿದ್ದೆ ಬಂತಂದ್ರ
ಒಮ್ಮೊಮ್ಮೆ ಭಾಳ ಅಳತಾಳ.
ಏನ್ ಮಾಡ್ತೈತಿ ಗಂಡಿ?
ಪರಕ್ಕ ಅಲ್ಲಿ ಮ್ಯಾಗ ಹೋಗೋದ್ ಕೊಡುವ.
ಓ ವಾವ್, ನೋಡ ಅದ ಅದ ನೋಡಿಲ್ಲಿ, ಇವನ್ ನೋಡಿಲ್ಲಿ, ಯಾವ ನೋಡಿಲ್ಲಿ, ಈ ಮೊಮ್ಮಗನ್ ನೋಡಿಲ್ಲಿ,
ಇಲ್ಲಿ ಊಟ ಹೋಗಿತ್ತಲ್ಲ ಆ ಕಡೆ ದಂಧಕ್ಕೆ.
ನೋಡಿ.
ನೋಡಿದಿನ?
ಚಡ್ಡಿ ಹಾಕಲ್ಲ ಏನಿಲ್ಲ ಅಕ್ಕಿಗೆ.
ಬಾ.
ಹಾ
ಬಾ.
ಬರ್ತಾ ಬರ್ತೀನಂತ.
ಬರ್ತೀನಿ ತಾಕಿ. ಅಯ್ಯೋ ಪಪ್ಪ ಕೊಡವಲ್ಲನ.
ಇನ್ ಇನ್ನ ಅವ್ರ ಮಮ್ಮಿ ಕಡೆ ಲಕ್ಷ ಹೋತಂದ್ರ ಮುಗೀತ್. ಆತ್ ಪಲ್ಯ ಮಾಡೋದು
ಹ್ಮ್ ಆತ್ ನೋಡು.
ಒಟ್ರಗಾಗತ್ತಾ ಇದು?
ಏನೋ ಆಗ್ಲಿಕ್ಕ ಮಾಡ್ಬಾಳಿ.
ಮತ್ತ ಮಾಡ್ತಿ
ನೀನೇ ಮಾಡೋದು.
ನೀನ ಮಾಡೋದ?
ಹ್ಮ್ ನೋಡಿಕ್ಕಿ ಹಂಗ ಅಲ್ಲ, ಒಂದ್ ಒಂದ್ ಟೈಮ್ ಮಾಡಿನಿಲ್ಲ ನಾನು.
ಅದ್ ಆಟ ಎದಕ್ ಮಾಡ್ಬೇಕು? ಬದ್ನಿಕಾಯಿ ಪಲ್ಯ ಎಲ್ಲರ ಫೇವ್ರೇಟ್.
ನಂಗೆ ಇಷ್ಟ ಇಲ್ಲ.
ನಿನಗೊಬ್ಬಕ್ಕಿಗೆ ಇಷ್ಟ ಇಲ್ಲ ಅಂದ್ರ ಇನ್ನು ಉಳ್ದವ್ರಿಗೆ
ನಂಗೆ ಪಲ್ಯ ಅದು ಇಷ್ಟ ಇಲ್ಲ, ಇಲ್ಲ ತಿನ್ನೋದ ಇಲ್ಲ.
ಇದು ಅದಕ್ಕೆ ಈಗ ಸಾರಿಗೆನ ಈಗ
ಹ್ಮ್ ಸರಿ.
ಎಷ್ಟು ಸಾರು ಮಾಡಕ್ಕಿನ ಈಗ. ಇಲ್ಲಿ ನೋಡ್ರಿ, ಈಕಿ ಇವಾಗ ಏನ ಮಾಡಿ ಬಂದು ಈಗ ನಾಷ್ಟ ಮಾಡಕತ್ತಾಳ. ಇಲ್ಲಿ ನಮ್ಮವ್ವ ಹುರ್ನ ರುಬ್ಬಕತ್ತಾಳ. ನಮ್ಮ ಚಿನ್ನಿ ನಿದ್ದೆ ಮಾಡ್ಯದ್ಲು, ಆಡಕತ್ತಾಳ.
ಹ್ಮ್.
ಈಗ ನಮ್ಮ ಅನ್ವಿತ ಎತ್ಕೊಂಡಾಳ. ಚಿನ್ನಿ ಹಾಯ್ ಮಾಡು, ಹಾಯ್ ಅನ್ ಮಾಡವ. ಟಾಟಾ ಮಾಡಿ, ಹಿಂಗೆ ಟಾಟಾ ಟಾಟಾ ಮಾಡ, ಟಾಟಾ ಮಾಡ. ಎಸ್ ಈಗ ನೋಡ್ರಿ, ನಾನೀಗ ನಾಷ್ಟ ಮಾಡಕ್ಕಂತೆ ಉಪ್ಪಿಟ್ಟಂತೂ ಮಾಡಿಟ್ಟೈತಿ. ತಮ್ಗೆ ಯಾವಾಗ ಯಾವಾಗ ಫ್ರೀ ಆಗ್ತೈತಿ ಒಬ್ಬೊಬ್ರು ಒಬ್ಬೊಬ್ರು ಬಂದು ಉಣ್ಣಾಕಂತಾರ. ಆ್ಯಂಡ್ ನೀವು ವಿವರ್ಸ್ ಎಲ್ಲ ಕಮೆಂಟ್ ಮಾಡಿ ಕೇಳ್ತಿದ್ರಿ, ಅಕ್ಕ ನಿಮ್ಮ ತಂಗಿ ಮಗಳಿಗೆ ಚಿನ್ನಿಗೆ ಹಲ್ ಬಂದವನ ಅಂತಂದು. ಇನ್ನೂ ಹಲ್ ಬಂದಿಲ್ಲ ನೋಡ್ರಿ. ಅಂದ್ರೆ ಆಕೆ ಅಮ್ಮ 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 ಅಂತ ಮಾಡ್ತಿರ್ತಾಳೆ, ತುಟಿ ಕಡಿತಿರ್ತಾಳ. ಸೊ ಅದನ್ನ ನೋಡಿ ಹಲ್ ಬರಾಕತ್ತಾವೇನ ಅಂತಂದು ಕೇಳಿದ್ರು. ಸೊ ಇನ್ನೂ ಬಂದಿಲ್ಲ, ಇನ್ಮ್ಯಾಗ ಬರ್ಬೋದು. ಆ್ಯಂಡ್ ಚಿನ್ನಿಗೆ solid food ಕೊಡಾಕಂತೀರಿ ಏನಕ್ಕ ಅಂತೇಳಿ ಅದನ್ನು ಕಮೆಂಟ್ ಮಾಡಿ ಕೇಳಿದ್ರಿ. ಸೊ ಅದನ್ನು ಆಕಿಗಂತೆ ಸಪ್ರೇಟಾಗಿ ಅಂತೇಳಿ ಇನ್ನೂ ಮಾಡಿಲ್ಲ. ಸೊ ಒಮ್ಮೆ ಒಂದು ಎರಡು ಸಲ ಟ್ರೈ ಮಾಡಿದ್ರು, ಅಂದ್ರೆ ರಾಗಿ ಗಂಜಿ ಈ ರೀತಿ ಆಕಿ ತಿನ್ನಲಿಲ್ಲ. ಅಂದ್ರೆ ಮನ್ಯಾಗಿನ ರಾಗಿ ಪೌಡ್ರನ್ನ ರೆಡಿ ಮಾಡಿಕೊಂಡು ರಾಗಿ ಗಂಜಿ ಮಾಡಿ ತಿನ್ಸರ ಲೂಸ್ ಮೋಷನ್ ಟೈಪ್ ಅದು ಆಗೈತಿ. ಸೊ ಅವಾಗಿಂದ ಮತ್ತೆ ತಿನ್ಸಿಲ್ಲ ನೋಡ್ರಿ. ಹಿಂಗಾನ ಎಲ್ಲರೂ ಊಟ ಮಾಡೋಮಂತಾಗ ಒಂದು ಸ್ವಲ್ಪ ಸಪ್ಪಂದು ಸಪ್ಪಂದು ಖಾರ ಕಡಿಮೆ ಇರೋವಂಥದ್ದು ಜಸ್ಟ್ ಸ್ವಲ್ಪ ಟೇಸ್ಟ್ ಮಾಡಿಸ್ತೀವಿ ಅಷ್ಟು ಬಿಟ್ರೆ. ಸೊ ಅಕ್ಕಿಗೆ ಅಂಥೇಳಿ ಯಾವುದೇ ರೀತಿ ಫುಡ್ ರೆಡಿ ಮಾಡಿ ಸೊ ಇನ್ನೂ ಕೊಡಾಕಂತಿಲ್ಲ. ಸಪ್ಪಂದು ಅನ್ನ ಸೊ ಇಷ್ಟಷ್ಟ ಟೇಸ್ಟ್ ಮಾಡಿಸ್ತೀವಿ ಬಿಟ್ರೆ ಸೊ ಇನ್ನೂ ಏನೂ ಕೊಡಾಕಂತಿಲ್ಲ. ಸೊ ಕಮೆಂಟ್ ಮಾಡಿ ಕೇಳಕ್ಕಂತಿದ್ರಿ ಮೂರ್ನಾಲ್ಕು ದಿನದಿಂದ. ಸೊ ಹಾಗಾಗಿ ಈ ಬ್ಲಾಗ್ನಾಗ ಕ್ಲಾರಿಟಿ ಕೊಟ್ರಾಯ್ತು ಅಂತೇಳಿ ಕೊಟ್ಟೆ ನೋಡ್ರಿ. ಅಜ್ಜ ಅಜ್ಜ ಅಜ್ಜ
ಇಲ್ಲ ಇಲ್ಲ.
ಅಜ್ಜ
ಶೇಂಗಾ ಉಸು ಹಾಕೊಂಡ್ ತಿಂದಿರಿ.
ಅಜ್ಜ
ಹಾಕೊಂಡ್ ತಿಂದಿ.
ಹ್ಮ್ ಅಜ್ಜ. ನಮ್ಮ ಅಪ್ಪನ್ ದೊಡ್ಡ ಸುದ್ದಿ ಐತವ. ಹಾ ನೋಡಲ್ಲಿ ನೆಕ್ಸ್ಟ್ ಗಾಶ್ ಬಸ್ ಮಾಡ್ತಾನ.
ಗಂಟೆಗ.
ಅಯ್ಯೋ, ಬಿದ್ಲು ಬಿದ್ಲು ಬಿದ್ಲು.
ಚಿನ್ನಿ ನೋಡಲ್ಲಿ ನಿಮ್ಮ ಮಮ್ಮಿ ಪಪ್ಪ ಅಂದ.
ಮ್ಯಾಜಿಕ್.
ಹ್ಮ್ ಮ್ಯಾಜಿಕ್ ಕಾಮಿಡಿ, ಕಾಮಿಡಿನ ಕಾಮಿಡಿ ಇವ್ರದು ಗಂಡ ಅಂತಿದ. ಅಜ್ಜ ಅಜ್ಜ
ಅಜ್ಜನ ಮಮ್ಮ ಪಜ್ಜಿ ಬೇಕ.
ಇಬ್ರು ಯಮನಪ್ಪ ಅಜ್ಜಾರ ಅದಾರ. ಆ ಅಜ್ಜನ್ ನೆಮ್ಸಾಕಂತ ಬಿಟ್ಟಿ. ಈ ಅಜ್ಜ ನೋಡ್ರಿ ಹೊಲ್ಲಾಗ ಅದನ, ನಿಮ್ಮ ಅಜ್ಜ ನೋಡ್ರಿ ನಿಮ್ ಊರಾಗ ಅದನ. ಅಜ್ಜ ನಿಮ್ಮ ಅಜ್ಜನ್ ಮುಂದ ನಾನು ಅಜ್ಜ ಅಜ್ಜ ಅಂತೇಳಿ ಫುಲ್ ಖುಷಿ ಅಕ್ಕನ.
ಹಿಂಗ್ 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 ಬಡಿ ಹಿಂಗ.
ಬಳೆ ಸಮರ್ತಿ
ಚೈಯಂ ಚಕ್ಕಂ ಚೈಯಂ ಚಕ್ಕಂ ಹಿಂಗ್ ಹೊಡಿ ಹಿಂಗ.
ಹಾ ಚಿನ್ನಿ, ಅಜ್ಜಿ ಊರಿಗೆ ಬಂದ್ ಮೊದಲನೇ ಜಾತ್ರೆ ನಿಂದಿದ. ಮೊದಲನೇ ಜಾತ್ರೆ ಹಾಕೊಂತಿ.
ಈಕಿನ್ ನೀನ್ ಗಂಗಾ ಕೈ ಹಾಕೋದು ಈಗದ.
ಹಾ ಗಂಗಂದೆಲ್ಲ ಅಜ್ಜ
ಚಲೋ ಆಗೈತಿ ಇಲ್ಲಿ ಉಪ್ಪಿಟ್ಟು.
ಚಲೋ ಆಗೈತಿ. ಬಳೆ ಹಾಕ್ಸ್ಕೊಂಬರ್ತಿ ಚಿನ್ನಿ? ನಿನ್ ಸೈಜ್ ಬಳಿ ಇರ್ತಾವ ಇಲ್ಲ?
ಒಂದ ದಿನದ ಒಂದ ದಿನದಾಗ ನಾವು ಬಳಿ ಕತ್ತಾವ.
ಬಳಿ ಹಾಕನ ಹಿಂಗ್ ಹಿಡ್ಕೊಂಡ್ ನೋಡ್ತಾರ.
ಆಮೇಲೆ ಜ ಡಬ್ಬ ಹಾಕನ ಜಜ್ತಾಳ. ಅಜ್ಜ
ಏ ನಿಮಿತ, ನಿಮಿತ, ತಿಂದೇನು?
ಓ
ಬಳಗಾರ ಅಂಗಡಿ ಗದ್ಲ ಐತಿ, ನೋಡ್ಕೊಂಡ್ ಬರೋದಂತ.
ಅಲ್ಲಿ
ಏಯ್ ಪುರ್ ಮಾಡ್ತಿ ಹಿಡ್ದನ ಅಜ್ಜ ಅನ್ನೋದು ಅದು ಇಬ್ಬರು ನೋಡ್ದನ ಅಜ್ಜ. ಇವ್ರು ತಾತ ತಾತ ಅಂದಾರ, ಅಜ್ಜ ಅಜ್ಜ ಅಂತ ಆಕಿ.
ಈಕೆ ಅಜ್ಜ ಅಜ್ಜ.
ಇಬ್ರು ಅನ್ವಿತಾ ಇಬ್ರು ತಾತಾನ ಅಂದಾರ ಫಸ್ಟ್.
ಹ್ಮ್
ತಾತ
ತಾತ ಅಂದ್ರ ತಾತ ಅಂತಾರ ಅವ್ರ. ಈಕಿ ಅಜ್ಜ ಅನ್ನಕನ ಬರೀ ಅಜ್ಜನ ಅಂತ ತಾತ.
ಹಾ ಈಗ ಅಜ್ಜ ಅಂತಾಳ ಈಕಿ.
ಈಗ ಓದ್ ಬಿಡಾಕಿನ, ಓದ್
ಮರಾಠಿ ಕಲ್ಕೊಂಡ್ ಬರ್ತಾ.
ಹ್ಮ್
ಹ್ಮ್
ಹೊಟ್ಟೆ ಮುನಿಸ್ ನೀನ ಕಲಿಸ್ಬಿಡು ಈಗ.
ನನ್ ಜೋಡಿ ಕರ್ ಕಳ್ಸ್ರಿ ಅಲ್ಲಿ ಹಿಂದಿ ಮರಾಠಿ ಮಾತಾಡ್ತಾರ, ಕಲಿತಾಳ ಅಂದ್ರ.
ಕರ್ಕೊಂಡ್ ಹೋಗ್ಬಿಡು. ಹ್ಮ್ ಹ್ಮ್
ಹ್ಮ್ ಲಾಚಿನಕ ಲಾವ
ಅನ್ವಿತಾ ಅರವಿಂದ್ ಹಿಂದಿ ಕಲ್ತಾರ ಈಗ.
ಹ್ಮ್
ಯಾವ
ಅವಳು ಇನ್ನೂ ಕಲ್ತಿಲ್ಲವ.
ಅವನು ಮಾತಾಡ್ತಾನಲ್ಲ ಹಿಂದಿ, ಸ್ಕೂಲ್ನಾಗ ಮಾತಾಡ್ತಾನ ಅವನು.
ಮರಾಠಿ ಅಂದೆನ.
ಸ್ಕೂಲ್ ಅವ್ರ ಸ್ಕೂಲ್ನಾಗ ಹಿಂದಿನ ಬರೀ.
ಕಾ ಮಾತಾಡ್ಬೇಕು ಮಕ್ಕಳು ಅಂದ್ರೆ ಎಲ್ಲಿ ಹೋದ್ರು ಪಾರಾಗಿ ಬರ್ತಾರ.
ಚಿಕ್ಕಮ್ಮ ಬರ್ತೈತ್ಲೆ ಹಿಂದಿಯ.
ಯಾವ್ದು ಬರಲ್ಲ ಅಂದ್ರೆ ಇಂಗ್ಲೀಷ್ ಹಿಂದಿ ಬಂತ ಇಡೀ ಜಗತ್ತು ತಿರುಗಿ ಬರ್ಬೋದು.
ಹ್ಮ್ ಮತ್ತೆ ಅದಕ್ಕೆ ಕಲ್ಕೋಬೇಕು ಮಕ್ಕಳು, ಎಲ್ಲ ಭಾಷೆ ಕಲಸು.
ಹ್ಮ್
ಟಾಟಾ ಮಾಡು, ಟಾಟಾ ಮಾಡಲ್ಲಿ.
ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ಬಾಯ್.
ಅಜ್ಜ
ವೇಲ್ ಕೂಡ ನೋಡೋಣ.
ವೇಲ.
ಹ್ಮ್ ವೀಲ್ ಕೊಡು.
ಹಾ ಹ್ಮ್ ವೇಲ್ ಹಾಕೊಂಡ್ರ
ನಿಂದ್ರು ನೋಡು.
ಊಟ ನೋಡ್ರಿ.
ವೇಲ್ ಹಾಕೊಂಡ್ರೆ ಎಲ್ಲರೂ ಹೊಂಟಿ ಅಂತ ಏನ?
ಯಾವ ಭಾಷೆನೂ ಮಾತಾಡೋರು ಇಲ್ಲ ಇಲ್ಲ ಅಲ್ಲಿ.
ನೋಡಿ ಇತ್ತಾಗ ಹೋಗಿ ಯಾಕ?
ನಮ್ ಕಡೆ ಬರೀ ಕನ್ನಡ ಒಂದಲ್ ಬೇ, ಇಲ್ಲಿ ಯಾರ ಬೇರೆ ಭಾಷೆ ಮಾತಾಡ್ತಾರ?
ಮಾತಾಡ್ತಾರೆ.
ಆಕೆಲ್ಲ ಅರ್ಥ ಆಗೈತಿ.
ಏ ಚಿನ್ನ, ಮಮ್ಮಿ ನೋಡಲ್ಲಿ.
ಇಲ್ಲ.
ವೇಲ್ ಹಾಕೊಂಡ್ ಹೊಂಟ್ಲೇನ್ ಬಿಟ್ಟು ನೋಡಕತ್ತಾಳ, ಇನ್ನ ನೋಡಕತ್ತಾಳ ಈಗ. ಅಳಕತ್ಲ ಅಳಕತ್ಲ. ಯಾ ಯಾವ ಯಾ ಏನ್ ಗೊತ್ತ ನೋಡ್ಬೇಕೀಗ.
ಯಾಕ? ತಗೋ, ಇಲ್ಲಿ ತಗೋ, ಇಲ್ಲಿ ತಗೋ.
ನೋಡಕಿ ನಾವ್ ವೇಲ್ ಹಾಕೊಂಡ್ ಹೊಂಟ್ರ ಯಾವ ವಾ ಮ್ಯಾಗ ಅದ್ರಾಗ ಐತಿ.
ನೋಡಿಲ್ಲಿ.
ಕೊಂತೆ
ಯಾವ ಗಪ್ ಮಾಡಕತ್ತಿದ್ಲಿ, ವೇಲ್ ಹಾಕೊಂಡ್ ಹೊಂಟ್ರ ನೋಡಕಿನ.
ಕುಂತೆ
ಹ್ಮ್
ಕೊಂತೆ.
ನೋಡ, ಹೋಗುಣ, ನಾವು ಹೋಗುಣ, ನಾವು ಹೋಗುಣ, ನಾವು ಹೋಗುಣ, ನಾವು ಹೋಗುಣ, ನಾವು ಹೋಗುಣ,
ಇದನ್ನೊಂದ್ ಬೇರೆ ಕಲ್ತಾಳ ನೇಕಿ, ಇದೊಂದ್ ಬೇರೆ ಕಲ್ತಾಳ. ಓ ನೋಡಕಿನ ಈಟದ.
ನಾವು ಹೋಗುಣ. ಹ್ಮ್, ತಾಟ ಮಾಡೋರಿಗೆ ನಾವು ಹೋಗುಣ ಈ ಸದ್ಯ. ನಾವು ಹೋಗುದು.
ಟಾಟಾ
ತಾಟ ಮಾಡು.
Bye
ಬಾಯ್ ಬಾಯ್
ಹ್ಮ್, ಬಾಯ್ ಮಾಡು, ಬಾಯ್ ಮಾಡು,
bye
ಬಾಯ್.
ಬಾಯ್ ಮಾಡು, ಬಾಯ್ ಮಾಡು,
ಬಾರಿ ಪಕ್ಕ ಚಪಾತಿ ಅದ್ಯಾ?
bye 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 bye.
ಬಾಯ್ ಬಾಯ್.
ಹ್ಮ್
ವಾಲ್ಲ ಮಮ್ಮಿ, ವಾಲ್ಲ ಮಮ್ಮಿ, ವಾಲ್ಲ
ಓದ್ಲ ಓದ್ಲ ನಿಮ್ಮ ಮಮ್ಮಿ ಓದ್ಲ.
ಮಮ್ಮಿ, ವಾಲ್ಲ.
ಅಯ್ಯೋ ಹೆಂಗ್ ಮಾಡೋದು ಇನ್ನ?
ಯಾಕ?
ಇಲ್ಲಿ ಇಬ್ರದ್ರಿ ಅಲ್ಲ ಚಿನ್ನಿ, ಇನ್ನು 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 ಇಬ್ರದ್ರಿ ಮಮ್ಮೀರ್ ಇಲ್ಲಿ, ಇನ್ನು ಇಬ್ರು ಮಮ್ಮಿ ಇರದೀವಿ.
ಇಬ್ರು ಮಮ್ಮಿ ಇರ್ತೀವಿ, ದೊಡ್ಡಮ್ಮ ಚಿಕ್ಕಮ್ಮ ಅದೀವಿ.
ನಿಮ್ಮ ಮಮ್ಮಿ ಹೋದ್ರೆ ಏನಾದ್ ಇಬ್ರದ್ರಿ ಇಲ್ಲಿ ಕರ್ಕೊನಕ ಅಕ್ಕ ಅದಾಳ, ಅಜ್ಜಿ ಅದಾಳ.
ಹಾ.
ಹಾ ಅರೆ
ಅವ್ರ ಮಮ್ಮಿಗೆ ಮನೆ ಕೊಡ್ತೇವ ನಾವು.
ನೋಡಿದ, ನೋಡಿಲ್ಲ.
ನೋಡಲ್ಲಿ ಬಗಲ್ ಕಡೆ ಹೇಗೆ ನೋಡ್ತಾ.
ಹ್ಮ್, ನೋಡಿಲ್ಲ ಅಲ್ಲಿ ಮಾರಿ ನೋಡಲ್ಲಿ.
ಯವ್ವ
ಬೂಟುಗಳನ್ನು ಬೂಟುಗಳನ್ನು.
ವಾ ವಾ ವಾ.
ಯವ್ವ ಆ ಯವ್ವ
ಹೋಗುವ ಹೋಗು.
ಅಲ್ಲವ ಈಕಿದ
ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಅಕ್ಕಿ.
ನೋಡಕಿನ
ಸರಿ ನೀನು ನಮ್ಮ ಮಮ್ಮಿ ಅಕ್ಕಿ.
ಈಗಾಲೆ ಕುನಸ್ತಾಳವ ಈಕಿ ಬಿಟ್ಟು ಹೋಗುದು. ಆ ಹೊರಗಂಟಿರೋದು
ಹ್ಮ್.
ಯವ್ವ, ಇಟ್ನಾದ್ಬೇಕು.
ಎಲ್ಲ ಅಂದಲ್ಲಿ ಹಾಕಿಲ್ಲಲ್ಲ.
ಹೋಗೋದ್ ಮತ್ ಬೇರೆ.
ಇವನ್ ಯಾಕೆ ಒಂದ್ ಕಳಕಾಲಿಲ್ಲ ಇದು.
ಹ್ಮ್. ಇದನ್ನ ಹಾಕಿ ಹಿಂಗ್ ನಡ್ಬಾರ್ಕ.
ಇದನ್ನ ಹಾಕ್ತೀನಿ, ಅದ್ ಹಾಕ್ತಾರನು
ಬ್ಯಾಡ ಇದು.
ನಡ್ವಾಕ್ ಬರ್ತೀನಿ ನೋಡಿ.
ಆ? ಏನ ಏನ್ ನೋಡಕತ್ತಿ? ಆ? ಏನ್ ಬೇಕು? ಆ?
ಏನಂತ ಆಕಿಗೆ?
ಏನ್ ನಾಷ್ಟ ನೋಡಕತ್ತಾರ? ಮಾರಿ ನೋಡಕತ್ತಾರ, ಏನ್ ನೋಡಕತ್ತಾರ?
ಆಚೆ ಕಡೆ ಮುತ್ತಿಂದ
ಹ್ಮ್ ಕಡೆ ಚಿನ್ನಿ ನೋಡ್ತೇನು? ಚಾಲ್ ಮಾಡ.
ಚಿನ್ನಿ ನೋಡಲ್ಲ ಹೆಂಗ್ ಮಾಡತ್ತ.
ಹ್ಮ್
ಹಾಕ್ ಬಾ ಚಿನ್ನಿ, ಬಾಗಿಲು ಪಡ್ದ ಹಾಕ್ ಬಾ. ನೋಡ್ರಿ ನಮ್ ದೊಡ್ಡಮ್ಮ ಬಾಗಿಲು ಪಡ್ದ ಹಾಕತ್ತಾಳ ಜಾತ್ರೆ ವಿಶೇಷವಾಗಿ ಅಂತ ಹೇಳ ಹೇಳಿದ್ ನೋಡ.
ಹೂವ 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 ಹೂವ
ಹೂವ ಹೂವ ಹಾಕಕತ್ತಾಳ ನಮ್ ದೊಡ್ಡಮ್ಮ ಅಂತಂದ್ ಹೇಳಿದಾಕಿ.
ಹೂವ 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 ಹೂವ.
ನಡಬಾರ್ಕ ಎಲ್ಲಿ ಮಳಿನ ಬಡ್ದಿಲ್ಲ ಇದಕ್ ಬಡ ನೋಡ್ರಿ ಬಾಗಿಲು ಪಡ್ದ ಹಾಕಿದ್ವಿ.
ಇದಕ್ ನೀರ್ ಹಾಕಿದ್ರು
ರಂಗೋಲಿ ಹಾಕ್ತೆ ಈ ಕಲರ್ ರಂಗೋಲಿ.
ದೊಡ್ಡ
ಇಲ್ಲಿ ನೋಡ್ರಿ ಚಂದ, ಇಲ್ಲಿ ಎಷ್ಟ್ ಚಂದ ಬಂದೈತಿ. ಈಗ ನೀರಿನ ಮ್ಯಾಗ ಛಾಯೆ ಎಷ್ಟ್ ಚಂದ ಬಿದ್ದೈತಿ.
ಈ ಮುಸುರ್ ನೀರ್ ನೋಡಕತ್ತ ಏನಿದೆ ಇದ್ರಾಗ?
ಈಗ
ಮುಸುರ್ ನೀರ್ ಯಾಕ
ಯಾರ ಅದೇನಂತ ನೋಡಕತ್ತ ಆಕಿಗೆಲ್ಲ ವಿಚಿತ್ರನ ಆಕಿಗೆ. ಆ ಚಿನ್ನಿ
ನೋಡಲ್ಲಿ ಏನದು?
ಮೊಸರು ನೀರು
ಕಲರ್ ತುಂಬು
ಇಲ್ಲೇ ಅದ ಕಲರ್.
ಯಾವ್ದಕ್ಕೂ
ಯಾವ್ದಾಗ್ತಿ ನೋಡು. ಈಗ ಬಾಗಿಲು ಮುಂದೆ ಹಿಂಗತೆ ಹಾಕಿದ್ದೀನ. ಏನ್ ರಂಗೋಲಿ ಇದು? ಏನು ಶಂಕ್ ರಂಗೋಲಿ ಏನು?
ಹಂಗ ಬಿಡ್ಸಾಕತ್ತೀನಿ.
ಶಂಕ್ ಶಂಕ್ ಥರ ಐತಿ.
ಮ್ಯಾಗ ಐತ್ ನೋಡು.
ಹಿಂಗ ಇಲ್ಲ,
ಹ್ಮ್ ಹಂಗ
ಹ್ಮ್ ಐದು ಬಂದಾವ, ಐದು ಬಂದಾವ ನೋಡು. ಹ್ಮ್ ಹಂಗ ಕಲರ್ ಅದಾವ ಬಿಡು ನೋಡು.
ಕಲರ್ ಐತಿಲ್ಲ
ಕಲರ್ ಐತಿ ತುಂಬಾ.
ತಮ್ಮ, ನಾ ಕಲರ್ ತುಂಬ್ತೀನಿ.
ಮತ್ತ ಯಾವ್ದರ ಒಟ್ಟ ತುಂಬಾ ಅಂತ ಹೇಳಿನಿಲ್ಲ.
ಯವ್ವ ಸುಡಾಕಂತವಲೇ ಕಲ್ಲು, ಟೈಲ್ಸ್ ಸುಡಾಕತ್ತಾವ. ಪಿಂಕ್ ತುಂಬ್ತೀನಿ ನೋಡು.
ಇಲ್ಲಿ ನಡಕ್ ಇವಕ್ಕೆ ಯಾವ ಹಾಕುದು?
ನೋಡಿ ಹಾಕ್ಲಾ ಇಲ್ಲ ಇದನ್ನ? ಹಾ ಇದನ್ನ ನೀನ್ ಹೋಗ್ತೀನಿ ನೋಡಿ ನಿನ್ನ.
ಅಜ್ಜ ಅಜ್ಜ
ಏನದು?
ಇಲಿ
ಹಾ ಇಲ್ಲಿ ಬಡ್ಕೊಂಬಂದ್ರಿ
ಒಳಗ್ ಹೋಗೈತಿ.
ಎಲ್ಲಿತ್ತು?
ಯಾಕ ಚಿನ್ನಿ ನಿನ್ ಫೋನು ಹೊಡ್ಯಾಕತ್ತಿತ್ತು ಐದು ರೂಪಾಯಿ ಫೋನು.
ಯೋಲೇ ಐದು ರೂಪಾಯಿ ಅಲ್ಲ ಅದು.
ಐದು ಸಾವಿರ ಐವತ್ತು ಸಾವಿರ.
ಅಯ್ಯಪ್ಪ ಐದು ರೂಪಾಯಿ.
ಏ ಆಕಿ ಸುಮಿತ್ರಾ ಐವತ್ ರೂಪಾಯಿ ಅಂದಿದ್ದಿಲ್ಲ, ಐದ್ ರೂಪಾಯಿ ಅಂದಿದ್ದು.
ಹಾ ಇನ್ನೂ ಕಮ್ಮಿ ರೇಟಿಂದ ಹೇಳಿದಾಳ, ಕಮ್ಮಿ ರೇಟಿಂದ ಹೇಳಿದಾಳ.
ಆದ್ರ ಮರ್ಯಾದೆ ಮರ್ಯಾದೆ ತೆಗಿಕತ್ರಿ ನಿಮ್ ಮರ್ಯಾದೆ.
ಆಕೆ ಯಾಕೆ ಇನ್ನು ದೊಡ್ಡ ರೇಟಿಂದ ಹೇಳ್ಯಾಳ?
ಹೌದಾ?
ಹ್ಮ್, ನಾನ ದೊಡ್ಡ ರೇಟಿಂದ ಹೇಳಿದ್ದು ಗೊತ್ತನು?
ನಿಮ್ ದೊಡ್ಡಮ್ಮ ಫೋನ್ ಹೊಡಿಕಂತಿದ್ಯಾ?
ನೋಡ್ಲೋ ಅಲ್ಲಿ ಐವತ್ತು ರೂಪಾಯಿ ಮೊಬೈಲ್ ಐದು ರೂಪಾಯಿ ಕಿಮ್ಮತ್ ಇಟ್ಟದಕ್ಕ.
ಹಾ, ಅಲ್ಲ, ನಿಮ್ ದೊಡ್ಡಮ್ಮ ಫೋನ್ ಹೊಡಿಕಂತೀರ್ಯಾ?
ಐದು ರೂಪಾಯಿ ಫೋನು. ಅಯ್ಯೋ
ಅದ್ರದ್ದು ಮರ್ಯಾದೆ ತೆಗಿಯಕತ್ರಿ ತಗೋರಿ ನೀವು. ಒಟ್ರು ಕೊಡ್ಕೊಂಡು
ಏ ಚಿನ್ನಿ ಯಾಕ ಬಾ ಜಲ್ದಿ ಬರ್ರಿ ಚಿನ್ನಿ ಜಲ್ದಿ ಬರ್ರಿ.
ಚಿನ್ನಿ ರಂಗೋಲಿ ಹಾಕ್ ಬಾ ಇಲ್ಲಿ. ಒಂದ್ರಾಗ ಎರಡ್ ಮಾಡಿ ಬಾ ಚಿನ್ನಿ, ಒಂದ್ರಾಗ ಎರಡ್ ಮಾಡಿ ಬಾ.
ಹೌದಾ? ನೋಡಿಲ್ಲ ದೊಡ್ಡಮ್ಮ, ದೊಡ್ಡಮ್ಮ, ದೊಡ್ಡಮ್ಮನ ಫೋನ್ ನೋಡಿಲ್ಲ, ಐದು ರೂಪಾಯಿ ಫೋನ್.
ಚಿನ್ನಿ, ಐದು ರೂಪಾಯ್ದಲ್ಲ ಅದು ಚಿಕ್ಕಮ್ಮ, ಐವತ್ತು ಸಾವಿರ ರೂಪಾಯ್ದು ಅಣ್ಣ.
ಐದು ರೂಪಾಯಿ ಫೋನ್, ಐದು ರೂಪಾಯಿ ಫೋನ್.
ಐದು ರೂಪಾಯಿ ಫೋನ್, ಐದು ರೂಪಾಯಿ ಫೋನ್. ನೋಡ್ರಿ, ನನ್ನ ಫೋನಿನ ಮರ್ಯಾದೆ ತೆಗಿಕತ್ತಾರ ಇವರು ಅಷ್ಟು ಕೊಡ್ಕೊಂಡು.
ನಿಂದ ಐದು ರೂಪಾಯಿ ಅಲ್ಲ, ನಿಂದ ಹತ್ತು ರೂಪಾಯಿ ಮಾಡ್ತಾರ ಅವ್ರು.
ಅಯ್ಯೋ, ಹತ್ತು ರೂಪಾಯಿ ಭಾಳ ಸಣ್ಣ ಹತ್ತದ.
ಹ್ಮ್ ಇಕ್ಕಟ್ಟಾಗ ಹೋಗುದಿನ ಅಕ್ಕ, ಹೋಗುದಿನ ಎರಡು ರೂಪಾಯಿ ಮಾಡ್ತಾರ.
ಮಸ್ತ್ ಆತ್ ನೋಡ್ರಿ ರಂಗೋಲಿ. ಕಾಣವಲ್ತಾರ, ತೋರಿಸ್ತೀನಿ.
ಅದು
ಸೊ ನೋಡ್ರಿ, ಹೆಂಗೆ ಹಾಕಿ ರಂಗೋಲಿ ಹೆಂಗಾಗೈತೆ ಅಂತಂದು ಹೇಳ್ರಿ. ಮಸ್ತ್ ಆಗೈತೆ ನೋಡ್ರಿ. ಎಲ್ಲಿ ಓದ್ಲಿಕ್ಕಿ ಹಾಕಿ ಹಾಕೋಣ ಬೇಡ ರಂಗಪ್ಪ. ಕಲರ್ ಕಲರ್ ಹಾಕೋಣ. ಹೆಂಗ ಒಂದ ಕಲರ್ ಹಾಕೋಣ, ಕಲರ್ ಕಲರ್ ಹಾಕೋಣ?
ಹಾಕ್ರಿ, welcome.
Welcome ಎಲ್ಲಿ ಬರ್ರಿ? ನಿನ್ ತಲೆ ಮೇಲೆ ಬರ್ರಿ. ನಾನು ಕುಂದ್ರ ಬಾ, ಇಲ್ಲಿ ಬರೀತೀವಿ.
ಮಗ್ಲ.
ಹ್ಮ್ ಯಾರು welcome ಮಾಡ್ಕೋತಿ?
ನೋಡಿಲ್ಲ.
ಯವ್ವ, ಕಳ್ಕೊಂಡಾಳಕಿ ಅವ್ರ ಮಮ್ಮಿನ ಕಳ್ಕೊಂಡಾಳ ನಿನ್ನಕ್ಕಿ.